ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ CRAZY TRAVELLER ಮಾತಾಡ್ತಾ ಇರೋದು. ಲಾಸ್ಟ್ ವೀಡಿಯೋದಲ್ಲಿ ಒಂದು ola ಸಬ್ಸ್ಕ್ರಿಪ್ಷನ್ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಅದೇ ವೀಡಿಯೋ ಮಾಡ್ತಾ ಇರೋದು. ಸೊ ಏನಂದರೆ, ಮುಂಚೆ ಅಂದರೆ ಮೊದಲು ಪ್ರೀವಿಯಸಲ್ಲಿ ola commission cut ಆಗ್ತಾಯಿತ್ತು. ಸೊ ಇವಾಗ 0% ಕಮಿಷನ್ ತಂದಿದ್ದಾರೆ. ಓಕೆ, ಅದು ಒಂದು ಪಾರ್ಟು ಸೈಡ್ಗಿಡಿ. ಸೊ ಸಬ್ಸ್ಕ್ರಿಪ್ಷನ್ದು ಪ್ಲ್ಯಾನು ತೋರಿಸ್ತೀನಿ, ಅದು ನೋಡ್ಕೊಂಬಂಬಿಡಿ ಮೊದಲು, ಆಮೇಲೆ ಮಾತಾಡೋಣ. 399 ನಾನು ತೊಗೊಂಡಿದ್ದೆ ಅದು ಆಲ್ರೆಡಿ 3 ದಿನಕ್ಕೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿನೇ ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ನೋಡಿಲ್ಲಿ 3 ಡೇಸು 399, 1 ಡೇಗೆ 149. ಓ, ಇನ್ನೊಂದು ಪ್ಲ್ಯಾನ್ ಇತ್ತು 15 ಡೇಸ್ಗೆ, ಅದು ಎಲ್ಲೋ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಓಕೆ, ಇವಾಗ ಸದ್ಯಕ್ಕೆ 3 ಡೇಸ್ ಅಂತ ಅಂದ್ಕೊಳ್ಳಿ, 399. ಸೊ 3 ಡೇಸ್ಗೆ 399 ಅಂದರೆ ಕ್ಯಾಲ್ಕುಲೇಟ್ ಮಾಡಿ, 3 ಡೇಸ್ಗೆ 399, 30 ಡಿವೈಡೆಡ್ ಬೈ 3 ಅಂದರೆ 10 ಇಂಟು 399, 4,000 ರೂಪಾಯಿ ದುಡ್ಡಾಯಿತು. ಓಕೆನಾ? 4,000 ರೂಪಾಯಿ ದುಡ್ಡಾಯಿತು. ಸೊ 4,000 ರೂಪಾಯಿ ದುಡ್ಡು ಮಾಡ್ಕೊಂಡು ಇವರು ತಿಂಗಳಿಗೆ. ಇವಾಗ ಯಾವ ಥರ ಇವರು ನಮಗೆ ಡ್ರೈವರ್ಗಳಿಗೆ ಸ್ಕ್ಯಾಮ್ ಮಾಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ. ಸೊ ಮುಂಚೆ ಆದರೆ ಕಮಿಷನ್ ಕಟ್ ಮಾಡ್ಕೊತಾ ಇದ್ರು, ಅದು ಇದು ಅಂತೆಲ್ಲ ಜಗಳ ಮಾಡಿದ್ರಿ, ಅದೆಲ್ಲ ಓಕೆ ಒಂದು ಪಾರ್ಟು. ಸೊ ಮುಂಚೆ ಕಮಿಷನ್ ಕಟ್ ಮಾಡ್ಕೋತಾ ಇದ್ರು ಅದನ್ನು ನಮ್ಮ ಹತ್ರ ಕಟ್ ಮಾಡ್ಕೊತಿರ್ಲಿಲ್ಲ, ಓಕೆನಾ? ಅಂದರೆ ನಮ್ಮ ದುಡ್ಡಿಂದ ಏನು ಕಟ್ ಮಾಡ್ಕೋತಿರ್ಲಿಲ್ಲ. ಫಾರ್ ಎಕ್ಸಾಂಪಲ್ಲು, ಎಲ್ಲೋ ಒಂದು 10 ಕಿಲೋಮೀಟ್ರಿಗೆ 350 ರೂಪಾಯಿ ಕಸ್ಟಮರ್ಗೆ ಚಾರ್ಜ್ ಮಾಡಿದ್ದಾನೆ ಅಂದರೆ 50 ರೂಪಾಯಿ 60 ರೂಪಾಯಿ ಅವ್ನ ಕಮಿಷನ್ ಇಟ್ಕೊಂಡು ಇನ್ನು 300 ರುಪೀಸ್ ನಮ್ಗೆ ಆಗ್ತಿದ್ದ. ಅರ್ಥ ಆಗ್ತಿದೆಯಾ? ಹಾಂ, 360 350ಯಲ್ಲಿ ಅವನೊಂದು 50 ಇಲ್ಲ 60 ತೊಗೊಂಡು ನಮಗೆ 300 ನಮ್ಗೆ ಆಗ್ತಿದ್ದ. ಸೊ ಅವನ ಕಮಿಷನ್ ಎಲ್ಲಿಂದ ಬಂತು? ಕಸ್ಟಮರಿಂದ ಬಂತು. ಸೊ ಅದೇ ಇವಾಗ ಏನು ಮಾಡ್ತಿದ್ದಾನೆ, ಕಸ್ಟಮರ್ಗೆ 300 ಚಾರ್ಜ್ ಮಾಡ್ತಿದ್ದಾನೆ, ನಮಗೆ 300 ಕೊಡ್ತಿದ್ದಾನೆ, ಓಕೆನಾ? ಆದರೆ ಇವಾಗ ದುಡ್ಡು ಇಸ್ಕೋತಾರೋದು ಯಾರ ಹತ್ರ ಹೇಳಿ? ನಮ್ಮ ಹತ್ರ 399. ಸೊ ಇವಾಗ ಒಂದು ವೆಹಿಕಲಿಂದ 4,000 ರುಪೀಸ್ ಪರ್ ಮಂತ್ ಅಂದರೆ ಎಷ್ಟು ಸಾವಿರಾರು ವೆಹಿಕಲ್ ಇದೆ ನಮ್ಮ ಬ್ಯಾಂಗ್ಳೂರಲ್ಲಿ. ಸೊ ಎಲ್ಲದರಿಂದ ಎಷ್ಟು ಕಮಿಷನ್ ಅವ್ನಿಗೆ ಹೋಗ್ತಾ ಇದೆ ಡ್ರೈವರ್ ಕಡೆಯಿಂದ. ಸೊ ಇವಾಗ ನಾವು 3 ಡೇಸ್ಗೆ ಡ್ಯೂಟಿ ಮಾಡಿಲ್ಲ ಅಂದರೆ ಸೊ ಏನೋ ಡ್ಯೂಟಿನೇ ಬಂದಿಲ್ಲಪ್ಪ. ಆಮೇಲೆ ಓಕೆ, ಇನ್ನೂ ಒಂದೇನೆಂದರೆ, ಈಗ ಇವನು ಸಬ್ಸ್ಕ್ರಿಪ್ಷನ್ ಮಾಡಿದ್ದಾನೆ, ಒಂದು ಫಿಕ್ಸ್ಡ್ ರೇಟ್ ಅಂತ ಕೊಡ್ತಿದ್ದಾನ. ಈಗ 10 ಕಿಲೋಮೀಟ್ರಿಗೆ ಯಾವಾಗಲೂ ಒಂದು ಸತಿ 300 ಕೊಡ್ತಾನಷ್ಟೇ. ನೆಕ್ಸ್ಟ್ ಎಷ್ಟು ಕೊಡ್ತಾನೆ ಗೊತ್ತಾ? 10 ಕಿಲೋಮೀಟ್ರಿಗೆ 187, 190 ಅಷ್ಟು ಕೊಡ್ತಾನೆ. ಸೊ ಅದನ್ನೆಲ್ಲ ತೊಗೊಂಡು ಡ್ಯೂಟಿ ಮಾಡೋಕ್ಕಾಗುತ್ತಾ? ಈಗ ಸಬ್ಸ್ಕ್ರಿಪ್ಷನ್ ತೊಗೊಬಿಟ್ಟಿದ್ದೀನಲ್ಲಪ್ಪ ಅಂತ ಡ್ಯೂಟಿ ಮಾಡಬೇಕಾಗುತ್ತೆ. ಸೊ ನಾನು 3 ಡೇಸ್ಗೆ ಎಷ್ಟು ಮಾಡಿದ್ದೀನಿ ಗೊತ್ತಾ? 2,000 ರುಪೀಸ್ ಮಾಡಿದ್ದೀನಿ. ಅದ್ರಲ್ಲಿ 400 ಕಟ್ಬಿಟ್ಟು ಅದರಲ್ಲಿ ಫುಲ್ ಅರ್ನಿಂಗ್ಸ್ ಮಾಡಿರೋದು ನಾನು. ಸೊ ನಾನು ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂದರೆ, ಕಂಪ್ಲೀಟಾಗಿ ola ದೊಡ್ಡ ಸ್ಕ್ಯಾಮು. ಕೊನೆಗೆ ಸುತ್ತಮುತ್ತ ಸುತ್ತ ಓಡಾಡಿಕೊಂಡು ಬಂದು ಕೊನೆಗೆ ಹೊಡೆದಿದ್ದು ನಮ್ಮ ಡ್ರೈವರ್ಗಳಿಗೆ.
ಇವಾಗ ಮುಂಚೆ ಎಲ್ಲ ಕಮಿಷನ್ ತೊಗೋತಿದ್ದಾರೆ, ಕಮಿಷನ್ ತೊಗೋತಿದ್ದಾನೆ ಅಂದ್ಬಿಟ್ಟು ಜಗಳ ಮಾಡಿದ್ರಿ. ಆದರೆ ಕಮಿಷನ್ನು 0% ಕಮಿಷನ್ ಅಂತ ತಂದ್ಬಿಟ್ಟು ನಮ್ಮ ಹತ್ರನೇ ದುಡ್ಡು ಕೀಳ್ತಾವನೆ. ಅದು ಇವಾಗ ಯಾರಿಗೂ ಗೊತ್ತಾಗ್ತಿಲ್ಲ ಅಷ್ಟೇ. ದಯವಿಟ್ಟು ಇನ್ಮೇಲಾದ್ರು ಎಚ್ಚೆತ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ತೊಗೋಬೇಡಿ, ಯಾರೂ ತೊಗೋಬೇಡಿ. ಅವಾಗ ಅದೇನು ಮಾಡ್ತಾನೆ ನೋಡೋಣ. ಗಾಡಿಗಳು ಕಡಿಮೆ ಆದಾಗ, ಸರಿನಾ, ಕಸ್ಟಮರ್ಗೆ ರೇಟ್ ಇನ್ಕ್ರೀಸ್ ಮಾಡ್ತಾನೆ. ಸೊ ಆಮೇಲೆ ಇನ್ನೊಂದೇನೆಂದರೆ, ಸಬ್ಸ್ಕ್ರಿಪ್ಷನ್ ಯಾರು ತೊಗೊಂಡಿಲ್ಲ ಅವ್ರಿಗೂ ಕೂಡ ಡ್ಯೂಟಿ ಬರುತ್ತೆ. ಆದರೆ ನಂಬರ್ ಆಫ್ ಡ್ಯೂಟಿಗಳು ಬರಲ್ಲ ಅಂತ ಅವನು ಹೇಳಿರೋದು. ಬರುತ್ತೆ ತಾನೇ ಡ್ಯೂಟಿ, ಬಂದ ತೊಗೊಂಡು ಮಾಡಿ, ಯಾರು ಬೇಡ ಅಂತಾರೆ. ಇದಿಲ್ಲ ಅಂದ್ರೆ ಇನ್ನೂ 10 ಆ್ಯಪವೇ. ಇದಕ್ಕೋಸ್ಕಂದ್ರೆ ಆ ರ್ಯಾಪಿಡೋನೇ ಎಷ್ಟೋ ಬೆಟರು. 1,000 ರೂಪಾಯಿಗೆ, 1,000 ಅರ್ನಿಂಗ್ಸ್ಗೆ 89 ರೂಪಾಯಿ ಏನೋ ತೊಗೊತಾನೆ. ಅದು ಒಂದು ವರ್ಷ ವ್ಯಾಲಿಡಿಟಿ ಇರುತ್ತೆ. ನಾನು ಇವತ್ತಿಲ್ಲ ಅಂದರೆ ಇನ್ನೂ ಒಂದು ತಿಂಗಳು ಬಿಡ್ಕೊಂಡು ಮಾಡ್ಬೋದು. ಆದರೆ ಇದು ಆಗಲ್ಲ. 3 ದಿನ ಅಂದರೆ 3 ದಿನ ಮುಗ್ದೋಗುತ್ತೆ. ಸೊ 3 ದಿನ ಆದಮೇಲೆ ಮತ್ತೆ ರೀಚಾರ್ಜ್ ಮಾಡಬೇಕು. ನನಗೆ ಅರ್ನಿಂಗ್ಸ್ ಆದರೆ ಆಯಿತು, ಆಗದೇ ಇರಲಿಲ್ಲ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ, ಸರಿನಾ? ನನ್ನ ಅನಿಸಿಕೆ ನಾನು ಹೇಳ್ತಾ ಇರೋದು, ವರ್ತಿಲ್ಲ, ವೇಸ್ಟು. ಯಾರು ಓಲಾದಲ್ಲೇ ನಾನು ಅರ್ನಿಂಗ್ಸ್ ಮಾಡ್ತೀನಿ ಅನ್ನೋದು ಇರ್ತಾರಲ್ಲ, ಅವರಿಗಷ್ಟೇ ವರ್ತಿರುತ್ತೆ ಇದು. ಸೊ ನಾವು ಹಂಗಲ್ಲ, ಯಾವುದ್ರಲ್ಲಿ ರೇಟ್ ಜಾಸ್ತಿ ಕೊಡ್ತಾರೆ ಆ ಆ್ಯಪಲ್ಲಿ ಡ್ಯೂಟಿ ಮಾಡೋರು. ಮ್ಯಾಕ್ಸಿಮಮ್ ಏನು ಹೇಳ್ತೀನಿ ಅಂದರೆ, ನಮ್ಮ ಯಾತ್ರಿ one of the best app. ಅದರಲ್ಲಿ ಡ್ಯೂಟಿಗಳು ಬಂದರೆ ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಅದ್ರಲ್ಲಿ ತುಂಬ ಚೆನ್ನಾಗಿ ರೇಟ್ ಕೊಡ್ತಿದ್ದಾನೆ. ಆಮೇಲೆ ಊಬರಲ್ಲಿ ಅವಾಗವಾಗ ರೇಟ್ ಕೊಡ್ತಾನೆ, ಅವಾಗವಾಗ ರೇಟ್ ಕೊಡಲ್ಲ. ರೇಟ್ ಕೊಡದೇ ಇರೋದನ್ನು ಇಗ್ನೋರ್ ಮಾಡಿ. ನೀವು 2,000 ಮಾಡೋದನ್ನು ಕೂಡ ಕಡಿಮೆ ಕಿಲೋಮೀಟ್ರ್ ಓಡಿಸಿರ್ಬೇಕು. ಒಂದು 80 ಕಿಲೋಮೀಟ್ರಿಗೆ 2,000 ಮಾಡಿದರೆ ಆವಾಗ ನಿಮ್ಗೆ ವರ್ತು, ಓಕೆನಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇನ್ನೊಂದು ಸತಿ ಯೋಚನೆ ಮಾಡಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ ಓಲಾದು. ನನ್ನ ಅನಿಸಿಕೆ ವರ್ತಿಲ್ಲ, ಓಕೆನಾ? Okay friends, bye bye.